ಹಲೋ ಎಲ್ಲರಿಗೂ, welcome to my KalaSamyuktha channel. ಇವತ್ತು ನಾನು ಉಪ್ಪಿಟ್ಟನ್ನು ಸಿಂಪಲ್ ಆ್ಯಂಡ್ ಈಸಿಯಾಗಿ ಹೇಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನು ನೋಡೋಣ. ಮೊದಲಿಗೆ ನಾನು ರವೆ ತೊಗೊಂಡಿದ್ದೀನಿ, 3/4 ಕಪ್ನಷ್ಟು. 2 ಜನ ಇದ್ದರೆ 2 ಕಪ್ಪು ಅಥವಾ 1 ಕಪ್ಪು ಸಾಕಾಗುತ್ತೆ. ನಾನು ಬರೀ 3/4 ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಿ. ಆಮೇಲೆ ಹಾಲು ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಹಾಲು,
ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿರೋದು, ಆಮೇಲೆ ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚಿಕ್ಕದಾಗಿ ಹೆಚ್ಕೋಬೇಕು ಅದನ್ನು, ಶುಂಠಿ, ಆಮೇಲೆ ಮೆಣಸು ಬೇಕು, ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು, ಆಮೇಲೆ ಸ್ವಲ್ಪ ಸಕ್ಕರೆ, ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸ್ವಲ್ಪ, ಆಮೇಲೆ
ಸ್ವಲ್ಪ ಎಣ್ಣೆ ಬೇಕಾಗುತ್ತೆ ಒಗ್ಗರಣೆಗೆ, ಆಮೇಲೆ ಸ್ವಲ್ಪ ತುಪ್ಪ.
ಒಗ್ಗರಣೆಗೆ ಏನೇನು ಬೇಕು ಎಲ್ಲ ಐಟಮ್ಸ್ ಇದೆ, ನಾನು ಮಾಡ್ತಾ ಇರುವಾಗ ಹೇಳ್ತಾ ಹೋಗ್ತೀನಿ.
ಫಸ್ಟಿಗೆ ಒಂದು ಬಾಣಲೆ ಇಟ್ಬಿಟ್ಟು ಸ್ಟವ್ನ ಹಚ್ಚಿ ಅದನ್ನು ಬಾಣಲೆನ ಬಿಸಿ ಆಗೋದಕ್ಕೆ ಬಿಡಬೇಕು.
ಸೊ ಇನ್ನೊಂದು ವಿಷಯ ಫ್ರೆಂಡ್ಸ್ ಏನಂತ ಅಂದರೆ, ನಾನು ನೀರು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. Because ಅದು ಇವಾಗ ನಾವು ರವೆ ಹಾಕುವಾಗ ಎಟ್ ಎ ಟೈಮ್ ನೀರನ್ನು ಹಾಕಬೇಕಾಗಿರುತ್ತೆ. ಸೊ ಅದಕ್ಕೆ ಹಾಟ್ ವಾಟರ್ ಇದ್ದರೆ ಇನ್ನೂ ಚೆನ್ನಾಗಿ ಬೇಯುತ್ತೆ ಅಂತ.
ಈಗ ಬಾಣಲೆ ಬಿಸಿಯಾಗಿದೆ. ಈಗ ನಾವು ಅದಕ್ಕೆ ರವಾನ ಹಾಕೋಣ. ಇದನ್ನು ನಾವಿವಾಗ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ಇವಾಗ ಬಿಸಿ ಆಗಿದೆಯೋ ಇಲ್ವೋ ಅಂತ ನೋಡೋಕ್ಕೆ ಹೀಗೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಈಗಿದು ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ನಾನು ಅದನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನಾನು ಸೈಡ್ ಇಟ್ಕೋತೀನಿ. ಇಷ್ಟು ಚೆನ್ನಾಗಿ ರೋಸ್ಟ್ ಆಗಬೇಕದು. ಇವಾಗ ನಾವು ಅದೇ ಬಾಣಲೆಗೆ ಮತ್ತೆ ಸ್ಟವ್ ಹಚ್ಬಿಟ್ಟು ಬಿಸಿ ಹಾಕೋಕ್ಕಿಡೋಣ. ಈಗ ಅದಕ್ಕೆ ನಾವು ಒಂದು 4ರಿಂದ 5 ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡಿದ ನಂತರ ಅದಕ್ಕೆ ಉದ್ದಿನಬೇಳೆ, ಉರದ್ ದಾಲ್ ಅಂತೀವಲ್ಲ, ಅದನ್ನು ಹಾಕ್ಕೊಳ್ಳೋಣ.
ಈಗ ನಾವು ಇದಕ್ಕೆ ಕರಿಬೇವನ್ನು ಹಾಕೊಳ್ಳೋಣ. ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಹೀಗೆ 1ರಿಂದ 2 ನಿಮಿಷಗಳ ಕಾಲ ಈ ಥರ ಮಾಡ್ಕೊಳ್ಳಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗೋ ತನಕ. ಈಗ ನಾವು ಅದಕ್ಕೆ ಶುಂಠಿ ಮತ್ತು ಹಸಿಮೆಣಸನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫುಲ್ ಪಿಂಕಿಶ್ ಕಲರ್ಗೆ ಟರ್ನ್ ಆಗೋ ತನಕನೂ ನಾವು ಫ್ರೈ ಮಾಡಬೇಕು. ನಾವು ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲೇ ಅಳತೆಗೆ ನೀರನ್ನು ಹಾಕ್ಕೋಬೇಕು. ನಾನು 3/4 ಕಪ್ಪು ರವೆ ಹಾಕ್ಕೊಂಡಿದ್ದೆ. ಸೊ ಅದಕ್ಕೆ ನಾನು 2 ಸತಿ 3/4 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತುಂಬ ಹೊತ್ತು ಮೊದಲೇ ಬಿಸಿ ನೀರು ಮಾಡಿಟ್ಟಿರೋದ್ರಿಂದ ಅದು ತಣ್ಣಗಾಗ್ಬಿಟ್ಟಿತ್ತು. ಅದಕ್ಕೆ ಇನ್ನೊಂದು ಸತಿ ನಾನು ಬಿಸಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಮಾಡೋದ್ರಿಂದ ಬೇಗ ರೆಡಿ ಆಗುತ್ತೆ ಉಪ್ಪಿಟ್ಟು, ಚೆನ್ನಾಗಿ ಬೇಯುತ್ತೆ. ಸೊ ಇವೆಲ್ಲದ್ರನ್ನು ನೀಟಾಗಿ ನಾವು ಮಿಕ್ಸಪ್ ಮಾಡ್ಕೋಬೇಕು. ನೀರು ಆಮೇಲೆ ಹಾಕಿರೋ ಎಲ್ಲ ತರಕಾರಿ ಅಥವಾ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅದರಲ್ಲಿ, ಸೊ ಅದೆಲ್ಲ ಮಿಕ್ಸ್ ಆಗಲಿ ಅಂತ ಈಗ ಮಾಡ್ಕೊಳ್ಳೋಣ. ಈಗ ನಾವು ಒಂದು 4ರಿಂದ 5 ಸ್ಪೂನ್ ಆಗೋವಷ್ಟು ಹಾಲು ಹಾಕ್ಕೊಳ್ಳೋಣ. ಹಾಲು ಹಾಕೊಂಡ ತಕ್ಷಣ ಅದು ಒಂದು ಕುದಿ ಬರುತ್ತೆ. ಸೊ ಒಂದು ಕುದಿ ಇವಾಗ ಬರುತ್ತೆ. ಸೊ ಇವಾಗ ಇನ್ನು ನಾವು ಸ್ವಲ್ಪ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇನ್ನೊಂದು ಸತಿ ತಿರುವು ಹಾಕ್ಕೊಂಡು ಅದಕ್ಕೆ ಉಪ್ಪು ಸ್ವಲ್ಪ, ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ.
ಈಗ ಇದಕ್ಕೇನೆ
ಹಾಕೋಬಿಟ್ಟು ಇವಾಗ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕರಗಬೇಕು.
ಸೊ ಇದು ಒಂದು ಕುದಿ ಬರೋ ತನಕ ಹೀಗೆ ಮಾಡೋಣ. ಇದು ಎರಡನೇ ಕುದಿ ಬರ್ತಾ ಇದೆ, ಒಂದು ಕುದಿ ಬಂತು ಆಲ್ರೆಡಿ. ಸೊ ಇವಾಗ ಎರಡನೇ ಕುದಿ ಬರ್ತಾ ಇದೆ. ಇವಾಗ ನಾವು ಇದಕ್ಕೆ ರವಾನ ಆ್ಯಡ್ ಮಾಡ್ಕೊಬಿಡೋಣ. ತಿರುಗುತ್ತಾ ಮಾಡಬೇಕು. ಸೊ ನೋಡಿ, ಒಂದೇ ಡೈರೆಕ್ಷನಲ್ಲಿ ಮಾಡಬೇಕು.
ಸ್ವಲ್ಪ ಫಾಸ್ಟಾಗಿ ನಾವು ತಿರುಗಿಸ್ಬೇಕು, ಇಲ್ಲಾಂದರೆ ಅಲ್ಲಲ್ಲೇ ಗಂಟಾಗ್ಬಿಡುತ್ತೆ ಅದು. ಸ್ವಲ್ಪ ಜಾಸ್ತಿ ಸ್ಪೀಡಲ್ಲಿ ನಾವು ಅದನ್ನು ತಿರುಗಿಸೋಣ.
ಇದನ್ನು ಒಂದು 4 ಮಿನಿಟ್ಸ್ 3 ಮಿನಿಟ್ಸ್ ತನಕ ಹೀಗೆ ಬೇಯೋದಕ್ಕೆ ಬಿಡೋಣ.
ಈಗ ಒಂದು 2ರಿಂದ 3 ನಿಮಿಷ ಆಗಿದೆ. ನಾವಿವಾಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಡೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ತಿರುಗಿಸೋಣ, ಮಿಕ್ಸ್ ಮಾಡೋಣ.
ಇದೆಲ್ಲ ಆದ ನಂತರ ಸ್ವಲ್ಪ ತುಪ್ಪ ಹಾಕೋಣ ಮೇಲ್ಗಡೆಯಿಂದ.
ತುಪ್ಪ ಹಾಕಿಬಿಟ್ಟು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊ ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಯಾರಿಗೂ ಉಪ್ಪಿಟ್ಟು ಕಂಡ್ರೆ ಇಷ್ಟ ಇರಲ್ಲ, ಅವರು ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ತಿಂದು ನೋಡಿದೆ, ತುಂಬ ಚೆನ್ನಾಗಿತ್ತು. ಎಲ್ಲ ಉಪ್ಪು ಖಾರ ಆಗಲಿ ಏನೇ ಆಗಲಿ ತುಂಬ ಕರೆಕ್ಟಾಗಿತ್ತು. ಬೇಕಿದ್ದವರು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೋಬೋದು, ಸ್ವಲ್ಪ ಸಕ್ಕರೆನೂ ಹಾಕ್ಕೋಬೋದು. ನಾನು ಅದ್ಯಾವುದು ನನಗೆ ಇಷ್ಟ ಆಗಲ್ಲ ಅಷ್ಟು ಜಾಸ್ತಿ, ಸೊ ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ನಾನು ಇನ್ನೊಂದು ವಿಡಿಯೋ ಮೂಲಕ ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.